ಸದನದಲ್ಲಿ ಯತ್ನಾಳರು ವಿಜೇಂದ್ರ ವಿಷಯದಲ್ಲಿ ಸಾಫ್ಟ್ ಆಗಿರೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ಸಾಫ್ಟ್ ಆಗಿದ್ದಾರೆ ಅವರು, ಹೊರಗಡೆನೂ ಮಾತಾಡ್ತಿಲ್ಲ. ಇದೇ ಸಂದರ್ಭದಲ್ಲಿ ದೆಹಲಿಗೆ ಹೋಗಿ ಬಂದ ಮೇಲೆ ಯತ್ನಾಳರು ಕೊಟ್ಟಂಥ ಒಂದು ಹೇಳಿಕೆಯನ್ನು ನೆನಪಿಸಿಕೊಳ್ಳಬೇಕು. ನಾನು ಸೈಲೆಂಟ್ ಆಗ್ತೀನಿ, ಉಳಿದವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿದ್ರು. ಅಂದರೆ ನಮ್ಮ ಬಣದ ಪ್ಲಾನ್ ಹಂಗಿದೆ, ನಾನು ಸೈಲೆಂಟ್ ಆಗ್ತೀನಿ, ಉಳಿದವರು ವೈಲೆಂಟ್ ಆಗ್ತಾರೆ ಅಂತ. ಈಗ ನೋಡಿದ್ರೆ ಬಂಡಾಯ ಬಣದ ಕುಮಾರ್ ಬಂಗಾರಪ್ಪ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಮಾತಾಡ್ತಾ ಇದ್ದಾರೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಬದಲಾದರೆ ರಾಜ್ಯಾಧ್ಯಕ್ಷರು ಬದಲಾಗೋ ಸಾಧ್ಯತೆ ಇದೆಯಂತೆ. ಇದು ಜನವರಿಯಲ್ಲಾಗಬಹುದಂತೆ. ನಾನು 30 ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ, ನಾನು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ. ಒಬಿಸಿ ಸಮುದಾಯಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತೇನಾದ್ರೂ ಬಿಜೆಪಿ ಹೈಕಮಾಂಡ್ ಚಿಂತಿಸಿದರೆ ನನ್ನ ಹೆಸರನ್ನ ಪರಿಗಣನೆ ಮಾಡಿ ಅಂತ ಕೇಳಿದ್ದೀನಿ ಅಂದಿದ್ದಾರೆ. ಕೇಳಿಸ್ಕೊಳ್ಳಿ ಒಮ್ಮೆ.
ಇದು ನೀವು ಕೇಳ್ದಂಗೆ ಕೇಳಿದರು. ಅಂದರೆ ಇವಾಗ 30 ವರ್ಷದ ಸುದೀರ್ಘವಾಗಿರ್ತಕ್ಕಂಥ ರಾಜಕಾರಣದಲ್ಲಿ ಆ ಥರದ ತಯಾರಿಯನ್ನು ಸಾರ್ವಜನಿಕರು ಪಕ್ಷಗಳು ಮಾಡಿದೆ ಅಂತೇಳಿ ಏನಿದೆ ಅವಕಾಶ OBC ಕ್ಯಾಟಗರಿನಲ್ಲಿ ಏನಾದರೂ ಆ ಥರ ನಿರ್ಧಾರವನ್ನು ಮಾಡಿದರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸವನ್ನು ಪಕ್ಷ ಸಂಘಟನೆಗೆ ಆ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದಕ್ಕೆ ತಯಾರಿದ್ದೀವಿ.
ಸರ್, ಹೈಕಮಾಂಡ್ ಏನಾದ್ರು ಸೂಚನೆ ಕೊಟ್ಟಿದೆಯಾ ಸರ್, ಇಂಥ ಈ ತಿಂಗಳಲ್ಲಿ ಏನಾದ್ರು ಆಗುತ್ತೆ ಬದಲಾವಣೆ ಅಂತೇಳಿ?
ನೋ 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 ಆ ಥರದ್ದು ಮಾಡಿಲ್ಲ. ಬಟ್ ಹರಿಯಾಣದ ಎಲೆಕ್ಷನಲ್ಲಿ OBCದು ಸಂಘಟನೆಯನ್ನು ಮಾಡಿಕೊಂಡು ಮತ್ತು ಇದಕ್ಕೆಲ್ಲದನ್ನು ಸಂಘಟನೆ ಮಾಡಿ, ಆಮೇಲೆ ಇಲ್ಲಿ ಅಹಿಂದ ಇದರ ಹೆಸರಿನ ಮೇಲೆ ಕಾಂಗ್ರೆಸ್ ಸರ್ಕಾರ ಏನೋ ಒಂದು ಸ್ವಲ್ಪ ಸಂಘಟನೆಯನ್ನು ಮಾಡ್ತಾಯಿತ್ತು, ಅದಕ್ಕೆ ವಿರುದ್ಧವಾಗಿ ಮತ್ತು BJPಯ ಅಹಿಂದ ವಿಚಾರವಾಗಿ ಅದನ್ನು ಬ್ಯಾಕ್ವರ್ಡ್ ಕ್ಲಾಸಸ್ಸು ಮತ್ತು ಅದರ್ ಕಮ್ಯುನಿಟೀಸ್ ಎಲ್ಲದನ್ನು ಸಂಘಟನೆ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಪಕ್ಷ ಒಂದು ನಿರ್ಧಾರವನ್ನು ತಗೊಂಡ್ರೆ ಜವಾಬ್ದಾರಿಯನ್ನು ಹೊರತು ತಯಾರಿದ್ದೀನಿ ಅಂತ ಹೇಳಿದ್ದೆ.
ಕುಮಾರ್ ಬಂಗಾರಪ್ಪ ಅವರ ಈ ಹೇಳಿಕೆಗೆ ವಿಜಯೇಂದ್ರ ಸಹೋದರ ಸಂಸದ ಬಿ.ವೈ ರಾಘವೇಂದ್ರ ತಿರುಗೇಟ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಹೈಕಮಾಂಡ್ ಬಲಿಷ್ಠವಾಗಿದೆ, ಎಲ್ಲಾನು ನೋಡಿಕೊಳ್ಳುತ್ತೆ. ಸದ್ಯಕ್ಕೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದ್ದಾವೆ, ನಾಲ್ಕು ಗೋಡೆ ಮಧ್ಯೆ ಮಾತಾಡಬೇಕು, ನಾಯಕರ ಗಮನ ಹರಿಸಬೇಕು ಅಂತ.
ವಿರೋಧ ಪಕ್ಷದ ಹೋರಾಟಗಳನ್ನು ಒಂದು ಲಾಠಿ ಚಾರ್ಜ್ ಮಾಡುವಂಥ ಮುಖಾಂತರ ಇರ್ಬೋದು, ಇನ್ನೊಂದು ಬ್ಲ್ಯಾಕ್ ಮೇಲ್ ಮಾಡುವ ಮುಖಾಂತರ ಇರ್ಬೋದು. ಈ ಗೌರವ ನಮ್ಮ ರಾಜ್ಯಾಧ್ಯಕ್ಷರು ಅರ್ಥನೇ ಇಲ್ಲ. ಹಿಟ್ ಅಂಡ್ ರನ್ 150 ಕೋಟಿ ವಕ್ಫ್ ವಿಚಾರದಲ್ಲಿ ವಿಜಯಣ್ಣ ಮಾನ್ಪಡೆಯವರನ್ನ ಬುಕ್ ಮಾಡ್ಲಿಕ್ಕೆ ಹೊರಟಿದ್ರು. ಏನಾದ್ರು ಇದೆಯಾ ಅದರಲ್ಲಿ? ಸ್ವತಃ ಅನ್ವರ್ ಮಾನ್ಪಡೆಯವರು ಅವರ ವಿಡಿಯೋ ಕ್ಲಿಪ್ ಇದೆ. 150 ಅಲ್ಲ, ಸಾವಿರಾರು ಕೋಟಿಗೆ ನನ್ನ ಬುಕ್ ಮಾಡ್ಲಿಕ್ಕೆ ಕಾಂಗ್ರೆಸ್ಸಿನ ನಾಯಕರು ನಂತರ ಬಂದಿದ್ರು. ಯಾಕೆಂದ್ರೆ ಸುಮಾರು ಲ್ಯಾಕ್ಸ್ ಟುಗೆದರ್ ಕ್ರೋರ್ಸ್ ಬೆಲೆ ಬಾಳುವಂಥ ಭೂಮಿಯ ಒಂದು ಅವ್ಯವಹಾರವನ್ನ ಇದರ ಮೊದಲನೇ ಒಂದು ಹೆಚ್ಚಿನ ಒಂದು ಇದರ ಲಾಭ ಪಡೆದಂಥವ್ರು ಅಂದ್ರೆ ಕಾಂಗ್ರೆಸ್ನ ನಾಯಕರುಗಳು ಅಂತೇಳಿ ಅನ್ವರ್ ಮಾರ್ಪಾಡಿಯವರು ಅವರ ರಿಪೋರ್ಟಲ್ಲೂ ಕೂಡ ಈಗ ಆಲ್ರೆಡಿ ಹೇಳಾಗಿದೆ. ಹಾಗಾಗಿ ಒಂದು ಡೈವರ್ಟ್ ಮಾಡಲಿಕ್ಕೆ ಈ ವಿಚಾರವನ್ನು ನನಗೆ ಆಶ್ಚರ್ಯ ಆಯ್ತು. ಇವತ್ತು ನ್ಯೂಸ್ ಪೇಪರೆಲ್ಲ ನೋಡಿದಾಗ, ಹೆಡ್ಲೈನ್ಸ್ ನೋಡಿದಾಗ ನನಗೆ ಆಶ್ಚರ್ಯ ಆಯ್ತು ಇವತ್ತು. ಆ ವಿಚಾರವನ್ನು ಯಾವ ರೀತಿ ತಪ್ಪು ಕಲ್ಪನೆಯನ್ನು ಸಮಾಜಕ್ಕೆ ಕೊಡುವಂಥ ಪ್ರಯತ್ನ, ಅದನ್ನು ಪ್ರಿಯಾಂಕ ಖರ್ಗೆ ಅವರು ಮೊನ್ನೆ 2 ದಿನ ಕೆಳಗೆ ಅದನ್ನು ಇಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆಮೇಲೆ ಅದನ್ನು ಹೇಳ್ಕೊಂಡು ಹೋಗುವಂಥ ಪ್ರಯತ್ನ ಗೌರವಂತ ಮುಖ್ಯಮಂತ್ರಿಗಳು ಉಳಿದಂಥ ನಾಯಕರುಗಳು ಮಾಡ್ತಾ ಇದ್ದಾರೆ. ಅಂದರೆ ಅವರ ತಪ್ಪನ್ನು ಮುಚ್ಕೊಡ್ಲಿಕ್ಕೋಸ್ಕರ ಈ ರೀತಿ ಅನೇಕ ಹೋರಾಟಗಳನ್ನು ಮುಚ್ಚಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ಕೂಡ ವಿರೋಧ ಪಕ್ಷಗಳು ಬಗ್ಗಲ್ಲ ಸರ್. ವಿರೋಧ ಪಕ್ಷದ ಹೋರಾಟಗಳನ್ನು ಒಂದು ಲಾಠಿ ಚಾರ್ಜ್ ಮಾಡುವಂಥ ಮುಖಾಂತರ ಇರ್ಬೋದು, ಇನ್ನೊಂದು ಬ್ಲ್ಯಾಕ್ ಮೇಲ್ ಮಾಡುವ ಮುಖಾಂತರ ಇರ್ಬೋದು. ಈ ಗೌರವ ನಮ್ಮ ರಾಜ್ಯಾಧ್ಯಕ್ಷರು ಅರ್ಥನೇ ಇಲ್ಲ. Hit and run.
ಆ ವಿಷಯಕ್ಕೆ ಬರಲೇ ಇಲ್ಲ ರಾಘವೇಂದ್ರ ಅವರು. ಪ್ರಶಾಂತ್ ನಾಥ್ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಾನು ಸೈಲೆಂಟ್ ಆಗ್ತೀನಿ, ಉಳಿದವರು ವೈಲೆಂಟ್ ಆಗ್ತಾರೆ ಅಂದಿದ್ರು ಯತ್ನಾಳ್ರು. ಕುಮಾರ್ ಬಂಗಾರಪ್ಪ ಅವರು ಇಷ್ಟು ಅಗ್ರೆಸಿವ್ ಆಗಿ ಮಾತಾಡಿರಲಿಲ್ಲ ಈ ಬಂಡಾಯದ ವಿಷಯದಲ್ಲಿ, ಇವತ್ತೇ ಮಾತಾಡಿದ್ದು ಅನ್ಸುತ್ತೆ.
ಅಜಿತ್, 2023ರ ಅಂದರೆ ಇದರ ಬ್ಯಾಕ್ಗ್ರೌಂಡ್ ಒಂದು ಹೇಳ್ಬಿಡ್ತೀನಿ ಚಿಕ್ಕದಾಗಿ. 2023ರ ಚುನಾವಣೆಯಲ್ಲಿ ಕುಮಾರ್ ಬಂಗಾರಪ್ಪ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಯಡಿಯೂರಪ್ಪನವರು ಪಾರ್ಲಿಮೆಂಟ್ರಿ ಬೋರ್ಡ್ನಲ್ಲಿ ಹೇಳಿದರು.
ಎಸ್.
ಮುಖ್ಯ ಕಾರಣ ರಾಘವೇಂದ್ರ ವರ್ಸಸ್ ಕುಮಾರ್ ಬಂಗಾರಪ್ಪ, ಅವರಿಬ್ಬರಿಗೂ ಸಂಬಂಧಗಳು ಚೆನ್ನಾಗಿರಲಿಲ್ಲ. ಅದಾದ ನಂತರ ಅದು ಕಾಕತಾಳೀಯನೋ ಮಧು ಬಂಗಾರಪ್ಪ ಗೆದ್ದರು, ಕುಮಾರ್ ಬಂಗಾರಪ್ಪ ಸೋತರು.
ಕುಮಾರ್ ಬಂಗಾರಪ್ಪ ಸೋತ ನಂತರ ಅವರನ್ನು DK Shivakumar Congress ಕರ್ಕೊಂಡು ಬರೋ ಪ್ರಯತ್ನ ಮಾಡಿದರು. ಮಧು ಬಂಗಾರಪ್ಪ ಅವರ ಫ್ಯಾಮ್ಲಿ ಗೀತಾ ಶಿವರಾಜ್ ಕುಮಾರ್ ಸೇರಿದಂತೆ ಅವರು ಯಾರಿಗೂ ಕೂಡ ಕುಮಾರ್ ಬಂಗಾರಪ್ಪ ಕಾಂಗ್ರೆಸ್ಸಿಗೆ ಬರೋದು ಇಷ್ಟ ಇರಲಿಲ್ಲ. ಕುಮಾರ್ ಬಂಗಾರಪ್ಪ BJPಯಲ್ಲೇ ಮುಂದುವರಿಬೇಕಾದ್ರೆ ಅವರು ಯಡಿಯೂರಪ್ಪ ವಿರೋಧಿ ಕ್ಯಾಂಪ್ ಸೇರಬೇಕಿತ್ತು. ಆ ಕಾರಣದಿಂದ ಅವರು ಯತ್ನಾಳ್ರ ಜೊತೆಗೆ ಹೋಗಿದ್ದಾರೆ.
ಎಸ್.
ಆದರೆ ಈ ಅಂದರೆ ಯತ್ನಾಳ ಬಣ ಕೂಡ ಪದೇ ಪದೇ ಜನವರಿ, ಮೊದಲು ಡಿಸೆಂಬರ್ ಉಲ್ಲೇಖ ಮಾಡ್ತಿತ್ತು, ಡಿಸೆಂಬರ್ ಮುಗಿಲಿಕ್ಕೆ ಬಂತು, ಈಗ ಜನವರಿ ಉಲ್ಲೇಖವನ್ನು ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನ್ಯಾಷನಲ್ ಪ್ರೆಸಿಡೆಂಟ್ ಚೇಂಜ್ ಆದಾಗ ಕರ್ನಾಟಕದ ಅಧ್ಯಕ್ಷರು ಚೇಂಜ್ ಆಗ್ತಾರೆ ಅಂತ. ಬಟ್ ಮೊನ್ನೆ ಕೋರ್ ಕಮಿಟಿ ಸಭೆಯ ನಂತರ ಇನ್ಸಿಡೆಂಟಲ್ಲಿ ಈ ಒಂದು ರಾಧಾಮೋಹನ್ ದಾಸ್ ಅಗರ್ವಾಲ್ ಬಂದು ಹೇಳಿದರು ರಾಜ್ಯಾಧ್ಯಕ್ಷರ ಬದಲಾವಣೆ ನಡೆಯಲ್ಲ ಅಂತಕ್ಕಂಥದ್ದು.
ನಡೆಯಲ್ಲ ಅಂತ. ಎಸ್.
ಆದರೂ ಇದನ್ನು ಕುಮಾರ್ ಬಂಗಾರಪ್ಪ ಹೇಳಿರ್ತಕ್ಕಂಥದ್ದು ಅಂದರೆ ಯತ್ನಾಳ್ರ ಬಣ ಏನು ನಿರೀಕ್ಷೆ ಮಾಡ್ತಾ ಇದೆ, ಒಂದು ಕಡೆ ವಿಜಯೇಂದ್ರ ಯತ್ನಾಳ್ರನ್ನು ಹೊರಗೆ ಹಾಕಬೇಕು ಅಂತಕ್ಕಂಥ ನಿರೀಕ್ಷೆ ಮಾಡ್ತಾಯಿದ್ರು, ಆದರೆ ಅದು ಶೋಕಾಸ್ ನೋಟಿಸ್ಗೆ ನಿಂತಿದೆ ಅಂತ ಅನ್ಸುತ್ತೆ.
ಎಸ್.
ಅದೇ end of the day Yediyurappa ಅಂದರೆ ವಿಜಯೇಂದ್ರ ಯಡಿಯೂರಪ್ಪ ಅವರ ಬಣ ಮತ್ತು ಯತ್ನಾಳ್ರ ಬಣ ಏನೇ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಹೈಕಮಾಂಡ್ ಇಬ್ಬರನ್ನೂ ಕೂಡ ದೂರ ಮಾಡಿ ಹರಿದು ಆ ರೀತಿಯ ಯೋಚನೆಯಲ್ಲಿ ಇಲ್ಲ.
ಮನಸ್ಥಿತಿಲಿಲ್ಲ.
ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ ಇಬ್ಬರೂ ಜೊತೆ ಕೆಲಸ ಮಾಡಬೇಕು ಅಂತ.
ಎಸ್.
ಅದು ಸಾಧ್ಯ ಆಗತ್ತಾ? ಅದು ತೇಪೆ ಹಚ್ಚಲಿಕ್ಕೆ ಯಾರಾದರೂ ಪ್ರಯತ್ನ ಪಡ್ತಾರಾ? ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅಲ್ಲಿವರೆಗೆ ಈ ಹೇಳಿಕೆ ಪ್ರತಿ ಹೇಳಿಕೆಗಳು ಬರ್ತಾ ಇರ್ತವೆ. ಅದರ ಮಧ್ಯೆ ಮಧ್ಯೆ ನೀವು ಹೇಳಿದ್ರಿ ಇವತ್ತು ಯತ್ನಾಳ್ ಹೋಗಿ ವಿಜಯೇಂದ್ರ ಪರವಾಗಿ ನಿಲ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು.
S.
Whether we should read too much, whether we should reading too much, it depends on ಮುಂದಿನ ದಿನಗಳಲ್ಲಿ ಏನು ನಡೆಯುತ್ತೆ ಅಂತಕ್ಕಂಥದ್ದು.
ಮತ್ತು ಪತ್ರಕರ್ತರು ಇರೋದ್ಯಾಕೆ ನಾವು? Thank you so much Prashant. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.